ನೀವುಗಳೇ ಫೋನ್ ಮಾಡಿ ನೀವು ಹೇಳಿದ್ದು ಅವತ್ತು ಭಾಳ ಸತ್ಯ ಅದು. ಸುಮ್ಮನೆ ಸುಹಾಸಿನಿ ಅವ್ರು ಬಂದು ನಿಂತ್ಕೊಳ್ಳೋದು, ಅದೇ ಆ ಶಾಟ್ಗೆ ಒಂದು ಅದು ನಾವು ಸುಮ್ಮನೆ ನೋಡೋದು, ಇನ್ನೇನು ಭಾಳ ಏನು ಹಿಂಗೆ ನೋಡ್ಬಿಡಲ್ಲ, ಹಂಗೆ ನೋಡ್ಬೇಡ, ತುಂಬ ಎಕ್ಸ್ಪ್ರೆಷನ್ ಇಲ್ಲ. ಸುಮ್ಮನೆ ಅವ್ರು ನೋಡಿದಾಗಲೇ ಏನೋ ಒಂದು ಒಳ್ಳೆ ಫಿಗರ್ ಮೊನಾಲಿಸಾ ಅಂತಿರಲ್ಲ, ಹಂಗೆ ಬಂದು ನಿಂತ್ಕೊಳ್ಳೋದು ಬೇಕಾದಷ್ಟು ಆ ಥರ ಬಂದು ನಿಂತ್ಕೊಂಡು ಒಂದು ಪಾತ್ರ ಅದು ಎಷ್ಟು ಚೆನ್ನಾಗಿ ಸುಮ್ಮನೆ ಬಂದು ನಿಂತ್ಕೊಳ್ಳೋದಕ್ಕೆ. ನಮ್ಮ ಕ್ಯಾರೆಕ್ಟ್ರು ಅಲ್ಲಿ ಇರ್ತಾನೆ, ಅವ್ನು ಕೂತ್ಕೊಂಡು ಟೀ ಕುಡಿತಾ ಕೂತ್ಕೊತಾನೆ. ಸೀನ್ ಒಬ್ಬ ಫೈಟ್ರು ಸ್ಟುಡಿಯೋ ಈಚೆ ಟೀ ಕುಡಿತಾ ಅವನಿಗೆ ಕೊಟ್ಟಿರ್ತಾನೆ ಅಷ್ಟೇ. ಅವನಿಗೆ ಆ ಕ್ಯಾರೆಕ್ಟರ್ಗೆ ಅಷ್ಟಿರ್ತದೆ. ದೊಡ್ಡ ಹೀರೋ ಜೊತೆ ಆ್ಯಕ್ಟ್ ಮಾಡಬೇಕಾದ್ರೆ ಎದುರುಗಡೆ ಆ್ಯಕ್ಟ್ ಮಾಡೋನಿಗೆ ಸ್ವಲ್ಪ ನಡಕ ಇರುತ್ತೆ, ಏಯ್ ಚೇಂಜ್ this fellow ಅಂದ್ಬಿಡ್ತಾನೆ. ಹಾಗೆ ಬೇಕಾದಷ್ಟು ಸನ್ನಿವೇಶಗಳು ಹಂಗೆ ಕೂಡ ಬರುತ್ತೆ. ನನಗೆ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಇಷ್ಟೆಲ್ಲ ನಾನು ಕಂಡಿದ್ದೀನಿ ಅಲ್ಲಿ ಆ ಚಿತ್ರದಲ್ಲಿ. ಭಾಳ ಸುಂದರವಾದ ಚಿತ್ರ, ನೀವೆಲ್ಲ ನೋಡಿ ಅಂತ ಹೇಳಿ ನೀವು ಬಂದಿದ್ದಕ್ಕೆ ಮಂಜಣ್ಣವರಿಗೆ, ಡೈರೆಕ್ಟ್ರಿಗೆ, ಸಾಂಗ್ ಮಾಡಿದ ಅರ್ಜುನ್ ಸರ್ಜಾ ಜೊತೆಗೆ ಅರ್ಜುನ್ ಜೊತೆಗೆ ಪ್ರೇಮ್ ಬಹಳ ಅರ್ಥವಾಗಿ ಭಾಳ ಚೆನ್ನಾಗಿ ಮಾಡಿದ್ದಾನೆ ಆ ಸಾಂಗು. ಅದು ನೋಡಿದ ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಸಂತೋಷ. ಅಲ್ಲ, ಅದಕ್ಕೆ ಹೇಳಿದ್ದು ನಾನು, ಅದನ್ನು ಕೇಳ್ಬಿಟ್ರೆ ನಿಮ್ಗೆ ಸ್ವಲ್ಪ
ಅಲ್ಲ, ನಿಮಗೆ ನಿಮ್ಮ ಲೈಫ್ ಸ್ಕೆಚ್ ಇದ್ದಂಗಿದೆ ಅದು.
ಹಾಂ,
ನಿಮ್ಮ ಲೈಫ್ ಸ್ಕೆಚ್ ಇದ್ದಂಗಿದೆ ಆ ಹಾಡಿನಲ್ಲಿ.
ಅದಕ್ಕೆ ನೋಡ್ಬಿಡಿ, ಯಾಕೆ ಸುಮ್ಮನೆ ಹೇಳ್ಬೇಕು ಅದನ್ನು.
ಕೇಳಿ ಕೇಳಿ, ಏನು ಏನು ಕೇಳು. ಈ ಹುಡುಗ ಏನೋ ಕೇಳ್ತಾನೆ, ಕೇಳು ಕೇಳು.
ದಿಗ್ಗಜರು ಮಾಡಿದ್ರೆ ಯಾರು ಬಂದು ನೀವು ವಿಷ್ಣು ಮಾಡಬೇಕು ಅಂತ ವಿಷ್ಣು ಕೇಳೋರು, ನನ್ನ ಬರ್ ಕೇಳೋರು, ಹೋಗ್ರಿ. ಇನ್ನು ಅದಕ್ಕಿಂತ ನಮ್ಮಿಬ್ಬರಿಗೆ ಸಿನಿಮಾ ಸಿಗೋದಿಲ್ಲ, ಅದೇ ಲಾಸ್ಟ್. ಮೋಸ್ಟ್ಲಿ ನನ್ನ ಲೈಫಲ್ಲೂ ಇದೆ ಲಾಸ್ಟ್.
ನಾನು
ಅವರು ಬಂದ ಜೀವನದಲ್ಲಿ ಬಂದ ರೀತಿ ನೋಡಿ ಇವತ್ತು ಪಿಕ್ಚರ್ ನೋಡಿದಾಗ ತನ್ನ ಜೀವನ ಹೇಗೆ ಬಂತು ಅಂತ ಕಾಣ್ತು ಅಂತ ಅವ್ರು ಹೇಳಿದ್ದು.
ಅಲ್ಲ, ನನಗೆ ಲೆಕ್ಕ ಬಂದಿದ್ದು.
ನೀವು ಸೆಕೆಂಡ್ ಪಾರ್ಟ್ಗೆ ಹೋಗ್ಬಿಟ್ರೆ ಏನು ಕೋಟಿ ಮಗ ಸೆಕೆಂಡು, ಕೋಟಿ ಒಬ್ಬ 3, ಕೋಟಿ ಮಗ 4, ಈಗ ಹಂಗೆ ಅಂಬರೀಶ್ ವಯಸ್ಸಾಯ್ತು 2.
ಹೌದು.
ಸಿನಿಮಾ ಯಾಕೆ ಅಂಬರೀಶ್?
ಮೋಸ್ಟ್ಲಿ ಕ್ಯಾರೆಕ್ಟರ್ ಸಿಗಬೇಕಲ್ಲ.
ಯಾಕೆ ಯಾಕೆ ನೋಡೋಣ ಅದು ಯಾಕೆ? ಬಾಯ್.
ಎಲ್ಲ ಬುದ್ಧಿವಂತ ಹುಡುಗರು ಇದ್ದಾರೆ, ತಗೊಂಬರ್ತಾರೆ ಸಬ್ಜೆಕ್ಟ್.
ಇಂಥ ಹುಡುಗರ ಜೊತೆಲೇ ಇದ್ದಾರೆ, ಯಾಕೆ? Why you tell like this?
But ನೋಡಿದಾಗ ಗ್ಯಾರಂಟಿ ಇರಲಿಲ್ಲ ನಮಗೆ, ಇವ್ರು ನೋಡಿದಾಗ ಯಾರು ಗ್ಯಾರಂಟಿ ಇರ್ತಾರೆ? ಎಲ್ಲ ಹಿಂಗೆ ಬಂದೋಗ್ಬಿಟ್ಟೆ.
ಯಾರು ನೋಡಿದ್ರು ನಾನೇ ಸುಮಾರು ಜನಕ್ಕೆ ನಮ್ಮ ಡೈರೆಕ್ಟರ್ ಅಂತ ಇಂಟ್ರಡ್ಯೂಸ್ ಮಾಡ್ತೀನಿ. ಇವ್ರು ಆ ಕಡೆ ಹೋದ ತಕ್ಷಣ ಏನ ಇವ್ರು ಡೈರೆಕ್ಟರ್, ಅದು ಒಂದು ಕಿತ್ತೋಗಿರೋ ಜೀನ್ಸೆಲ್ಲ ಹಾಕೊಂಬಂದ್ಬಿಡೋರು. ಅದು ಹಾಕೊಂಬಂದ ತಕ್ಷಣ ನೀವು ಡೈರೆಕ್ಟರ್.